ನಮಸ್ಕಾರ. ಸಂವಿಧಾನ ಅರಿವು ಈ ಕಾರ್ಯಕ್ರಮವನ್ನು ನಾವು ತುಮಕೂರು ಯೂನಿವರ್ಸಿಟಿಯ ಸಹಯೋಗದೊಂದಿಗೆ ಜನಸ್ಪಂದನ ಟ್ರಸ್ಟ್ ಮತ್ತು ತುಮಕೂರು ಯೂನಿವರ್ಸಿಟಿ ಎರಡೂ ಒಂದು ಕೊಲಾಬರೇಷನಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದೇ ತಿಂಗಳ 10 ಮತ್ತು 11, ಅಂದರೆ ಶನಿವಾರ ಮತ್ತು ಭಾನುವಾರ 2 ದಿವಸಗಳ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮವನ್ನು ನಾವು ಯಾಕೆ ಮಾಡ್ತಾ ಇದ್ದೀವಿ ಅಂದರೆ, ಸಂವಿಧಾನದ ಅರಿವು ಭಾಳಷ್ಟು ಜನಕ್ಕೆ ಇಲ್ಲ. ಅದರಲ್ಲೂ ಎಜುಕೇಷನ್ ಆಗಿರುವಂಥ ವಿದ್ಯಾವಂತ ಜನರಲ್ಲೇ ಮತ್ತು ಬುದ್ಧಿವಂತ ಜನರಲ್ಲೇ ಇದರ ಅರಿವಿನ ಕೊರತೆ ಎದ್ದು ಕಾಣುತ್ತೆ. ಇನ್ನು ಸಾಮಾನ್ಯ ಜನರಿಗೆ ಅದು ತಲುಪೇ ಇಲ್ಲ. ಹಾಗಾಗಿ ಸಂವಿಧಾನದ ಒಳಗಡೆ ಏನು ಅಡಗಿದೆ, ಸಂವಿಧಾನದಿಂದ ನಮ್ಮ ಜೀವನಕ್ಕೆ ಹೇಗೆ ಉಪಯೋಗ ಮತ್ತು ಹೇಗೆ ಅದು ಅವಶ್ಯ ಅನ್ನೋದನ್ನು ಸಂವಿಧಾನ ಅರಿವು ಎನ್ನುವ ಕಾರ್ಯಕ್ರಮದ ಮೂಲಕ ಎಲ್ರಿಗೂ ತಿಳಿಸ್ಬೇಕು ಅನ್ನುವುದು ನಮ್ಮ ಟ್ರಸ್ಟು ಮತ್ತು ನಮ್ಮ ಜೊತೆಲಿರ್ತಕ್ಕಂಥ ಎಲ್ಲ ಸಮಾನ ಮನಸ್ಕರುಗಳ ಒಂದು ಅಭಿಪ್ರಾಯ. ಇದನ್ನು ಒಂದು ನಾವು ಅಭಿಯಾನದ ಥರ ಮಾಡಬೇಕಾಗಿದೆ. ಹಾಗಾಗಿ ಇದನ್ನು ಮೊದಲಿಗೆ ವಿದ್ಯಾರ್ಥಿಗಳ ಮೂಲಕ ಮಾಡಬೇಕು ಅಂತ ನಾವೆಲ್ಲ ಡಿಸೈಡ್ ಮಾಡಿದ್ದೀವಿ. ಹಾಗಾಗಿ ತುಮಕೂರು ಜಿಲ್ಲೆಯ ಡಿಗ್ರಿ ಓದ್ತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮತ್ತು ವಿದ್ಯಾರ್ಥಿನಿಯರಿಗೆ ನಾವು 2 ದಿವಸದ ಶಿಬಿರವನ್ನು ಆಯೋಜನೆ ಮಾಡಿದ್ದೀವಿ. ಈ ಶಿಬಿರಕ್ಕೆ ಹೆಸರಾಂತ ನಾಡಿನ ಹೆಸರಾಂತ ರಿಸೋರ್ಸ್ ಪರ್ಸನ್ಗಳಾದ 7 ಜನ ರಿಸೋರ್ಸ್ ಪರ್ಸನ್ಗಳು ಬಂದು ಈ ಶಿಬಿರವನ್ನು ಉದ್ದೇಶಿಸಿ ಮಾತನಾಡ್ತಾರೆ. ಮೊದಲಿಗೆ ದ್ವಾರಕನಾಥ್ ಅವರು ಬರ್ತಾರೆ, ಮತ್ತು CG Lakshmipathi ಅವರು ಬರ್ತಾರೆ, ನಂತರ ಅಕ್ಕ ಅಕಾಡೆಮಿಯ ಶಿವಕುಮಾರ್ ಅವರು ಬರ್ತಾರೆ, ಮತ್ತು ಕ್ರೈಸ್ಟ್ ಕಾಲೇಜಿನ ಪ್ರೊಫೆಸರ್ ಆದ ಶ್ರೀನಿವಾಸ್ ಅವರು ಬರ್ತಾರೆ, ಧಾರವಾಡ ಕಾಲೇಜಿನ ಪ್ರೊಫೆಸರ್ ಆದ ಸದಾನಂದ ಸುಗಂಧಿಯವರು ಹಾಗೂ ಬೆಂಗಳೂರಿನ ವಕೀಲರಾದ ರಾಜಲಕ್ಷ್ಮಿ ಅಂಕಲಗಿಯವರು ಹಾಗೂ ನಲ್ಲುಕಂಟೆ ವೆಂಕಟೇಶಯ್ಯ, ಇವರು ಮುಖ್ಯಮಂತ್ರಿಗಳ PS personal secretary ಆಗಿದ್ದಾರೆ, ಇವರು ಬರ್ತಾರೆ. ಹಾಗೂ ಖ್ಯಾತ ಚಿಂತಕರಾದ ಶಿವಸುಂದರ್ ಸಹ ನಮ್ಮ ಜೊತೆ ಪಾಲ್ಗೊಳ್ಳಲಿದ್ದಾರೆ. ಇದಲ್ಲದೆ ಈ ಸಮಾರಂಭದ ಉದ್ಘಾಟನಾ ಸಮಾರಂಭವನ್ನು ನಮ್ಮ ತುಮಕೂರು ಜಿಲ್ಲೆಯ ಉಸ್ತುವಾರಿ ಸಚಿವರು, ಮಾನ್ಯ ಗೃಹ ಸಚಿವರಾದಂಥ ಜಿ ಪರಮೇಶ್ವರ್ ಅವರು ಇದನ್ನು ಉದ್ಘಾಟನೆ ಮಾಡಲಿದ್ದಾರೆ. ಕುಲಪತಿಯವರಾದ ವೆಂಕಟೇಶ್ವರಲು ಅವರು ಇದನ್ನು ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಮತ್ತು MLC ಅವರಾದ ಯತೀಂದ್ರ ಸಿದ್ದರಾಮಯ್ಯ ಅವರು ಮುಖ್ಯ ಅತಿಥಿಗಳಾಗಿ ಉದ್ಘಾಟನಾ ಸಮಾರಂಭದಲ್ಲಿ ಭಾಗಿಯಾಗಲಿದ್ದಾರೆ. ಹಾಗಾಗಿ ಈ ಶಿಬಿರದ ಒಂದು ಪ್ರಯೋಜನವನ್ನು ಎಲ್ಲರೂ ಪಡ್ಕೋಬೇಕು. ಅದರಲ್ಲೂ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ಪಡ್ಕೋಬೇಕು ಅಂತ ಈ ಮೂಲಕ ಎಲ್ಲರಲ್ಲೂ ಕೇಳ್ಕೊತೀನಿ.